ಕೊಪ್ಪಳ, 16-3-2025. ಹಳೆ ಕನಕಾಪುರದ ಹತ್ತಿರ ಕೋಳಿ ತ್ಯಾಜ್ಯ, ಕೂದಲು ತ್ಯಾಜ್ಯ, ಆಸ್ಪತ್ರೆ ತ್ಯಾಜ್ಯ ಹಾಕುವುದನ್ನು ವಿರೋಧಿಸಿ ಗ್ರಾಮಸ್ಥರ ಪ್ರತಿಭಟನೆ. ಕೊಪ್ಪಳ ತಾಲೂಕಿನ ಹಳೆ ಕನಕಾಪುರ ಗ್ರಾಮದ ಸುತ್ತಲೂ ಕಾರ್ಖಾನೆಗಳ ಹೊಗೆ, ಸಿಮೆಂಟ್ ಧೂಳು, ಗೊಬ್ಬರ ಕಂಪನಿ ದುರ್ವಾಸನೆ, ಕಲುಷಿತ ನೀರು, ಕಲುಷಿತ ಗಾಳಿಯಿಂದ ಜನರ ಆರೋಗ್ಯ ದಿನನಿತ್ಯ ಹದಗೆಡುತ್ತದೆ. ಇದು ಒಂದು ಕಡೆ ಸಮಸ್ಯೆಯಾದರೆ, ಈ ಗ್ರಾಮದ ಹತ್ತಿರದಲ್ಲಿ ಕೋಳಿ ತ್ಯಾಜ್ಯ, ಕೂದಲು ತ್ಯಾಜ್ಯ, ಆಸ್ಪತ್ರೆ ತ್ಯಾಜ್ಯ ಹಾಕುವುದು ಜನರ ಬದುಕನ್ನು ದುಸ್ಥಿತಿ ತಳ್ಳಿದೆ. ಗ್ರಾಮಸ್ಥರಿಗೆ ಒಂದಾನೊಂದು ಕಾಯಿಲೆಗೆ ತುತ್ತಾಗಿ ಆಸ್ಪತ್ರೆ ಸೇರುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮಸ್ಥರಿಗೆ ಟಿಬಿ, ಅಸ್ಥಮಾ, ಕ್ಯಾನ್ಸರ್, ಚರ್ಮರೋಗ, ಮಾರಣಾಂತಿಕ ರೋಗಗಳಿಂದ ಜನ ಆತಂಕಕ್ಕೆ ಒಳಗಾಗಿದ್ದಾರೆ. ಮಕ್ಕಳಿಗೆ, ವೃದ್ಧರಿಗೆ ನೆಗಡಿ, ಕೆಮ್ಮು, ಜ್ವರ ಸರ್ವೇ ಸಾಮಾನ್ಯವಾಗಿದೆ. ಅಸಹಜ ಸಾವುಗಳು ಊರನ್ನೇ ಬೆಚ್ಚಿ ಬೀಳಿಸಿದೆ. ಈ ಕಾರ್ಖಾನೆಗಳು ಬಿಡುವ ವಿಷಗಾಳಿ, ಕಲುಷಿತ ನೀರು ಜನರ ಆರೋಗ್ಯಕ್ಕೆ ಮಾರಕವಾಗಿರುವಂಥ ಇಂಥ ವಾತಾವರಣ ವಿರುದ್ಧ ಜನ ರೋಸಿ ಹೋಗಿದ್ದಾರೆ. ಊರಿನ ಪಕ್ಕದಲ್ಲಿ cement company yard, Kalyani steel company fines yard, Kirloskar slang ಯಾರ್ಡ್ನಿಂದ ಬರುವ ಧೂಳು ಉಸಿರಾಟ ತೊಂದರೆಯಾಗಿ ಜನ ಊರು ಬಿಡುವಂಥ ಪರಿಸ್ಥಿತಿಯಾಗಿದೆ. ಈ ಎಲ್ಲ ಸಮಸ್ಯೆಗಳ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತ್ಗೆ ಹಲವಾರು ಬಾರಿ ಮನವಿ ಸಲ್ಲಿಸಿ ಸಮಸ್ಯೆ ಪರಿಹಾರಕ್ಕಾಗಿ ಕೇಳಿಕೊಂಡರೂ ಯಾವುದೇ ಪರಿಹಾರ ಆಗಿಲ್ಲ. ಹಳೆ ಕನಕಾಪುರ ಜನರ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಮಾಡುತ್ತಿರುವ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು, ಇಲ್ಲವಾದರೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಹೋರಾಟ ಮಾಡಲಾಗುವುದೆಂದು ಗ್ರಾಮದ ಮುಖಂಡರು ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿದರು. ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನಾ ಸಮಿತಿ ಮುಖಂಡರಾದ ಶರಣು ಗಡ್ಡಿ, ಕೆಬಿ ಗೊನಾಳ್, ಶರಣು ಶೆಟ್ಟರ್, ಶರಣು ಪಾಟೀಲ್, ಮಂಗಳೇಶ್ ರಾಥೋಡ್, ಗ್ರಾಮದ ಹಿರಿಯ ಮುಖಂಡರಾದ ಕಲ್ಲಯ್ಯ ಇಂದರಗಿ ಮಠ, ವಜ್ರಪ್ಪ ಕಮಲಾಪುರ, ಶರಣಯ್ಯ ಕಲಾಲ್ಬಂಡಿ, ಸೂರ್ಯಪ್ಪ ಗದಗ್, ಶರಣಯ್ಯ ಗೌಡ್ರು, ಗುಡದಪ್ಪ ಕೇರೆ, ಕಲ್ಲಯ್ಯ ಹಿರೇಮಠ್, ಹನುಮೇಶ್ ಕುಕನೂರ್, ವಿಜಯಪ್ಪ ಅಮಿನಗಡ, ಹನುಮಂತು ಕುಕನೂರ್, ವಸಂತ ದ್ಯಾಮಣ್ಣ ಇಟಗಿ, ರಾಚಪ್ಪ ವಾರದ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಗಿಣಗಿ ಕನಕಾಪುರ ಹೋಗೋಂಥ ದಾರಿ ಇಲ್ಲಿ ಮೊದಲು ಇದು ವಿಮಾನ ನಿಲ್ದಾಣ ಆಗಿತ್ತು. ಈಗ ಇಲ್ಲಿ ವಿಮಾನ ನಿಲ್ದಾಣ ಆಗಿಲ್ಲ, ಇದು ಅಂತ ಎಲ್ಲ ತಂದು ಇರ್ತಕ್ಕಂಥ ಜಾಗ ಆಗ್ಬಿಟ್ಟೈತಿ. ಪಕ್ಕದಾಗ ಸಿಮೆಂಟ್ ಫ್ಯಾಕ್ಟ್ರಿ ಐತಿ, ಇನ್ನೊಂದು ಕಡೆಗೆ ಫ್ಯಾಕ್ಟ್ರಿ ನಡಕ್ಕೆ ಇವತ್ತು ಇನ್ನೊಂದು ಇಂಥ ಒಂದು ಹಳ್ಳಿಲಿ ಬಹಳ ಒಳ್ಳೆ ಇರ್ತಕ್ಕಂಥ ಕನಕಾಪುರ ಹಳ್ಳಿ ಹೆಂಗಾಗೈತೆ ಅಂತಂದ್ರೆ ಧೂಳಿಂದ ಕೂಡಿಬಿಟ್ಟೈತಿ. ಅದ್ರ ಜೊತೆಗೇನೆ ಈಗೆಲ್ಲ ಏನು ಕೋಳಿ ಸುಲ್ದಿರ್ತಕ್ಕಂಥ ಎಲ್ಲ ವೇಸ್ಟ್ ಅಂತ ತಗೊಂಡು ಇಲ್ಲಿ ಹಾಕ್ತಾ ಇದಾರ. ಇದು ಕೂಡ ಇವತ್ತು ಕನಕಾಪುರಕ್ಕೆ ಧೂಳ ಬರ್ತದ, ಸಿಮೆಂಟ್ ಫ್ಯಾಕ್ಟ್ರಿ ಧೂಳ ಬರ್ತದ, ಈ ಊಟದಲ್ಲಿ ಬರ್ತದವ. ಇಂಥ ಒಂದು ಕೆಟ್ಟ ವಾತಾವರಣ ಇಲ್ಲಿ ಆಗೈತಿ. ಇದ್ರ ವಿರುದ್ಧ ಈಗಾಗಲೇ ಇರ್ತಕ್ಕಂಥ ಗ್ರಾಮಸ್ಥರು ಬಹಳ ಸಾರಿ ಮನವಿ ಪಟ್ಟರು ಕೂಡ ಯಾವುದೇ ಕ್ರಮ ಅಧಿಕಾರಿಗಳು ಕಣ್ಮುಚ್ಚ ಅಧಿಕಾರಿಗಳು ಮುಚ್ಚಿಕೊಂಡ್ರ, ಪಂಚಾಯತ್ ಕಣ್ಣು ಮುಚ್ಚಿಕೊಂಡಾರ. ಇದರಿಂದ ಈಗಾಗಲೇ.
ನೀರು ಕಲುಷಿತ ಆಗಿದೆ, ಮತ್ತೆ ಅದ್ರ ಜೊತೆ ಕಲುಷಿತ ಆಗಿದೆ, ಆರೋಗ್ಯ ಕೂಡ ಹಾಳಾಗ್ತದೆ. ನಿತ್ಯ ಹಾಸ್ಪಿಟ್ಲ್ಗೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪಕ್ಕದಲ್ಲಿ ಇದ್ರು ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ, ಬಟ್ ಆರೋಗ್ಯ ಅಂದ್ರೆ ಸರಿಯಾದ ವ್ಯವಸ್ಥೆ ಇಲ್ಲ. ಜಿಲ್ಲಾ ಆಸ್ಪತ್ರೆಗೆ ಹೋಗ್ಬೇಕು, ಇಲ್ಲಿ ಹುಬ್ಳಿಗೆ ಹೋಗ್ಬೇಕು. ಈಗ ಸಾಂಕ್ರಾಮಿಕ ರೋಗಗಳು ಹರಡ್ತದವ. ಈ ಕೋಳಿ ಪುಚ್ಚ ಮುಖ್ಯವಾಗಿ ಡೆಂಗ್ಯೂ ಜ್ವರ ಬರೋ ಎಲ್ಲಾ ಲಕ್ಷಣಗಳು. ಹಾಗಾಗಿ ಜನಗಳ ಆರೋಗ್ಯದ ಬಗ್ಗೆ ಅಧಿಕಾರಿಗಳ ಕಾಳಜಿ ಇಲ್ಲ, ಇಲ್ಲಿರ್ತಕ್ಕಂಥ ಮಾಲಿನ್ಯ ಅಧಿಕಾರಿ ಕಾಳಜಿ ಇಲ್ಲ. ಇಂಥ ಒಂದು ಪರಿಸ್ಥಿತಿ ಇದ್ರೂ ಕೂಡ ಯಾಕೆ ಇಲ್ಲ. ಸಾಲ ಮಾಡಕ್ಕಿಲ್ಲ ಅಂತಂದ್ರೆ ಪಂಚಾಯತಿ ಮುತ್ತಿಗೆ ಹಾಕಾಗ ಅಧಿಕಾರಿಗಳ ಕಚೇರಿ ಮುಂದೆ ಬಂದು ಹೋರಾಟ ಮಾಡ್ಬೇಕಾಗತ್ತ, ರಸ್ತೆ ಬಂದು ಹೋರಾಟ ಮಾಡ್ಬೇಕಾಗತ್ತ. ರಸ್ತೆ ಪರವಾಗಿ ನಾವು ಧ್ವನಿ ಎತ್ತಾ ಇದೀವಿ. ದಯವಿಟ್ಟು ಮಾಡಿ, ಶೋಧನೆ ಮಾಡಿ ಇಲ್ಲಿರ್ತಕ್ಕಂಥ ಅನಾಹುತಕ್ಕೆ ಪರಿಹರಿಸ್ಬೇಕಂತ ಈ ಸಂದರ್ಭದಲ್ಲಿ ನಾವು ಗ್ರಾಮಸ್ಥರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ.
ಗ್ರಾಮದ ಸದಸ್ಯರು ನಾವು. ಇಲ್ಲಿ ಗಿಣಿಗೆರೆಯಿಂದ ಚಿಕನ್ ಅಂಗಡಿಯಿಂದ ಮತ್ತು ಗಿಣಿಗೆರೆ ಕಸ ವಿಲೇವಾರಿ ಎಲ್ಲ ತೊಗೊಂಬಂದು ಇಲ್ಲಿ ನಮ್ಮ ಏರ್ಪೋರ್ಟ್ನಾಗ ಹಾಕ್ತಾರೆ. ಇಲ್ಲಿ ಬಿದ್ದಿರೋದೆಲ್ಲ ಕೋಳಿ ಪುಚ್ಚರಿ ಇದು. ಪ್ರತಿಯೊಂದು ಅಂಗಡಿಯವರಿಗೆ ನಾವು ವಾರ್ನ್ ಮಾಡಿದ್ವಿ, ಪಂಚಾಯತಿ ವತಿಯಿಂದ ಲೆಟರ್ನು ಕೊಟ್ಟಿವಿ, ಅದೇನು ಕಡಿವಾಣ ಆಗ್ತಾ ಇಲ್ಲ. ಇಲ್ಲಿ ನಮ್ಮ ಬಸ್ ಇರೋದಿಲ್ಲ. ನಮ್ಮೂರು ಶಾಲಾ ಮಕ್ಕಳೆಲ್ಲರೂ ಗಿಣಿಗೇರಿಗೆ ಬಂದು ಶಾಲೆ ಕಲಿಯೋದ್ರಿಂದ ಸಾಯಂಕಾಲ 5 ಗಂಟೆ ಮೇಲೆ ಒಬ್ಬೊಬ್ಬರು ಮಕ್ಕಳು ಇಲ್ಲಿ ಅಡ್ಡಾಡೋಂಥ ಪರಿಸ್ಥಿತಿಯಲ್ಲಿಲ್ಲ. ಉದಾಹರಣೆಗೆ ಇಲ್ಲಿ ಒಬ್ಬ ಒಂದೇ ಹುಡುಗ ಹೊಂಟಿದಾನೆ, ಆ ಹುಡುಗ ಹೋಗ್ಬೇಕಾದ್ರೆ ಏನಾರ ನಾಯಿ ಬಂದು ಹಿಡ್ಕೊಂಡ್ರಂದ್ರೆ ರಕ್ಷಣೆ ಮಕ್ಕಳು ಇಲ್ಲ. ಇಲ್ಲಿ ಎಲ್ಲ ಅಧಿಕಾರಿಗಳು ಆಯಿತು, ಎಲ್ಲರಿಗೆ ಆಯಿತು, ರೈಟಿಂಗ್ನಾಗ ಲೆಟ್ರು ಕೊಟ್ಟಿವಿ, ಪಂಚಾಯತಿ ಅಧಿಕಾರಿಗಳಿಗೆ ಹೇಳಿದ್ವಿ. ನಾನೊಬ್ಬ ಪಂಚಾಯತ್ ಸದಸ್ಯನೇ ಇದ್ದೀನಿ, ನಾವು ಹೇಳಿದ್ರು ಇದು ಏನು ಬೆಲೆ ಇಲ್ದಂಗೆ ಆಗೈತಿ. ಪ್ಲಸ್ ನೋಡ್ರಿ ಇಲ್ಲೆಲ್ಲ ಹೆಂಗಿದೆ, ಈ ನಿಲ್ಲಕ್ಕೆ ಆಗ್ತಾ ಇಲ್ಲ ಸ್ಮೆಲ್. ಈ ಗಾಳಿಗೆ ಬಂತಂದ್ರೆ ಊಟದಾಗೆಲ್ಲ ಇದು ಬರುತ್ತೆ. ಇಂಥ ಗಲೀಜು ಸ್ಮೆಲ್ಲು ಪ್ಲಸ್ ಇಲ್ಲಿ ಮಕ್ಕಳು ಅಡ್ಡಾಡಕ್ಕೆ ಬರಲಾರ್ದಂಥ ಜಾಗ ಆಗೈತಿ. ಅನೈತಿಕ ಚಟುವಟಿಕೆಗಳಂತೂ ಸಿಕ್ಕಾಪಟ್ಟೆ ನಡೆಯುತ್ತಿಲ್ಲ. ರಾತ್ರಿ ಆಯ್ತಂದ್ರೆ ಇಲ್ಲಿ ಮುಂದೆ ಹೋದ್ರೆ ಡ್ರಿಂಕ್ಸ್ ಮಾಡೋದು, ಒಬ್ಬೊಬ್ಬ ಮಕ್ಕಳು ಅಡ್ಡಾಡ್ಲಾರ್ದಂಥ ಪರಿಸ್ಥಿತಿಯಲ್ಲಿದೆ. ಸ್ವಲ್ಪ ಅದಕ್ಕೇನಾದ್ರೂ ಗಮನ ತರೋಕೆ ವ್ಯವಸ್ಥೆ ಮಾಡ್ಬೇಕು ಎಲ್ಲರೂ.